ಪಾಪ ಲವ್ ಮಾಡಿಲ್ಲ ಅಮ್ಮಂಗೆ.
Ding.
Hello ಎಲ್ರಿಗೂ ನಮಸ್ಕಾರ, welcome back to my channel.
Channel.
ಆಚೆ ಹೋಗೋಣ ಅಂತ ಹೊರಟಿದೀವಿ. ಟೈಮ್ ಇವಾಗ ಏಳು ಗಂಟೆ. ಮೇಡಮ್ ಅವ್ರನ್ನ ಹಿಂದಗಡೆ ಕೂರಿಸ್ಬಿಟ್ಟು ಒಳಗೆ ಬೆಡ್ ಹಾಕ್ಬಿಟ್ಟು ನಾನು ಮುಂದೆ ಕೂತಿದ್ದೀನಿ. ಸೊ ನಾನು ಹಿಂದೆಗಡೆ ಹೋಗ್ಬಿಟ್ಟಿದ್ದೀನಿ ಅವಳ ಜೊತೆ. ಅವಳೊಬ್ಳೆ ಕುತ್ಕೊಳ್ಳಲ್ಲ, ಅವಳೊಬ್ಳೆ ಮಲ್ಕೊಳ್ಳಲ್ಲ, ಅಮ್ಮ ಸ್ಕೇರ್ಡ್ ಅಮ್ಮ ಸ್ಕೇರ್ಡ್ ಅಂತ ಇದ್ಲು. ಸೊ ನಾನು ಮಲ್ಕೊಂಡ್ಬಿಡ್ತೀನಿ ಹಂಗೆ ಅವಳ ಜೊತೆನೆ. ಸೊ ಮಂಡ್ಯ ಹತ್ರ ರೆಸ್ಟೋರೆಂಟಲ್ಲಿ ಸ್ಟಾಪ್ ಮಾಡಿದ್ದೀವಿ ಇವಾಗ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ. ಪಾಪ ಇಲ್ಲಿ ಹಾಯ್. ಹ್ಞೂ, ಜೋರಾಗಿ ಹೇಳು.
One, two, three, four, five, six, seven, eight, nine, ten.
ಹ್ಞೂ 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 ಹ್ಞೂ.
A B C D E F G H I J J L M P P P U R S T U S W T U E
T U V. ಹಾಂ, ಆಮೇಲೆ ಟಿ ಯು ವಿ ಆದಮೇಲೆ
T U V U.
ಸೊ ಈಗ ನಂಜನಗೂಡು ಕ್ರಾಸ್ ಮಾಡಿ ಗುಂಡ್ಲುಪೇಟೆ ಚೆಕ್ ಪೋಸ್ಟ್ ಹತ್ರ ರೀಚ್ ಆಗ್ತಾ ಇದ್ದೀವಿ ನಾವು. ಬಂಡೀಪುರಲ್ಲಿರೋ ವಿಂಡ್ ಫ್ಲವರ್ ರೆಸಾರ್ಟ್ ಆ್ಯಂಡ್ ಸ್ಪಾಗೆ ಇವತ್ತು ಹೋಗ್ತಾ ಇರೋದು.
ದುಡ್ಡು ಇಸ್ಕೊಳ್ಳೋಕ್ಕೆ ಅರ್ಧ ಇಲ್ಲಿ ಜಾಮ್ ಅಂತ ಕಂಪ್ಲೇಂಟ್ ಮಾಡೋದು. ಇಲ್ಲಿ ಸೌಂಡ್ ಕಮ್ಮಿ ಮಾಡು. ಇಲ್ಲಿ ಏನಂದ್ರೆ ಇದು ಫಾಸ್ಟಾಗಿ ಹಾಕ್ಬಿಟ್ರೆ ಆರಾಮಾಗಿ ಹೊರ್ಟೋಗ್ತಿರ್ತಾನೆ. ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡೋಕ್ಕೆ ಇಲ್ಲಿ ಫುಲ್ ಜಾಮ್ ಮಾಡ್ತಾರೆ ಅಂತ. ಕೇಳೋ ಅವ್ರನ್ನೆಲ್ಲ ಹೆಂಗೆ? ಅವೆಲ್ಲ ಲೋಕಲ್ ವೆಹಿಕಲ್ಸಾ ಸರ್ ಬಿಟ್ಟಿದ್ದೀಗ?
ಇಲ್ಲ ಇಲ್ಲ, ಅದು ಟಿಕೆಟ್ ಇದೆ ಮೇಡಮ್.
ಹೌದಾ?
ಟ್ರಿಪ್ ಹೊಡಿತಿದ್ದಾರೆ ಅವರು.
ಓ ಸರಿ ಸರಿ.
ಎಷ್ಟು ಗಾಳಿ ಇದೆ ಅಮ್ಮ, ಎಷ್ಟೊಂದು ಎಷ್ಟೊಂದು ಗಾಳಿ ಇದೆ ಅಮ್ಮ. ಬಿಡು, ಹೋಗು ನೀನು. ಲೈನ್ ಲೈನಾ?
ಆಯಿತು ಅಣ್ಣ.
ಸರ್, ಖಾಲಿ ಬಾಟ್ಲು ವೇಸ್ಟ್ ಪೇಪರ್ ಇದ್ರೆ ಡಸ್ಟ್ಬಿನ್ ಹಾಕ್ಬಿಡಿ ಸರ್.
ಏನಿಲ್ಲ, ಏನು.
ಅಮ್ಮ, ಕಗ್ಲು ಸಾಕದಯ.
ನಿನ್ನ ಕೈ ಇತ್ತು ಕ್ಲೋಸ್ ಮಾಡುತ್ತೆ. ಹ್ಞೂ ನೋಡಿ ಇವಾಗಿಂದ.
ಮನಿದೆ ಮೀನಿದೆ.
ಸರಿ, ಇಲ್ಲಿಂದ ನೋಡು, ಇಲ್ಲಿ ಸರಿ ಕುತ್ಕೊಂಡು ನೋಡು, ಡಿಯರ್ಸ್ ಎಲ್ಲ ಕಾಣುತ್ತೆ ಇವಾಗ.
ಏನು ಗೊತ್ತಾ, ನಿಮ್ಗೊಂದು ಮಂಗ ತೋರಿಸ್ತೀನಿ ಇವಾಗ ನೋಡಿ. ಒಂದು ಮಂಗನ ಝೂಮ್ ಮಾಡ ಝೂಮ್ ಝೂಮ್ ಮಾಡ್ತೀನಿ ಇವಾಗ. ಹಾಂ ನೋಡಿ, ಕಾಣಿಸ್ತಾ ಇದೆಯಾ ಮಂಗ? ಕಾರಿಂದ ಆಚೆ ಕಡೆ ಬಂದ್ಬಿಟ್ಟಿದೆ. ಒಂದು ರೆಡ್ ಕಲರ್ ಬಟ್ಟೆ ಹಾಕ್ಕೊಂಡಿದೆ ಈ ಮಂಗ. ಅಕ್ಕ ಫುಲ್ ಜೋಶಗಳೇ, ಕಾರಲ್ಲಿ ನೇತಾಡ್ಕೊಂಡು ಆಚೆ ಕಡೆ ನೇತಾಡ್ಕೊಂಡೆ ಇಲ್ಲಿಂದ ಹೋಗ್ಬೇಕಂತ ಫುಲ್ ಜರ್ನಿ ಹೋಗೋಕ್ಕೇನೋ ಡಿಸೈಡ್ ಮಾಡಿರ್ಬೇಕು. ಹಂಗೆ ಆನೇನೋ ಏನೋ ಹಂಗೆ ಬಂದು ಲವಕ್ ಅಂತ ಎಳ್ಕೊಂಡು ಹೊರ್ಟೋಗ್ಬಿಡ್ಬೇಕು ಈ ಅಕ್ಕನ. ಸಿ ಇಲ್ಲಿಂದ ಸುಮಾರು ಒಂದೂವರೆ ಎರಡು ಕಿಲೋಮೀಟರ್ ದೂರ ರೋಡು ತುಂಬ ಕೆಟ್ಟದಾಗಿದೆ, ಚೆನ್ನಾಗಿಲ್ಲ ರೆಸಾರ್ಟನ್ನ ರೀಚ್ ಆಗೋದಕ್ಕೆ.
ಬೇಟೆ ತಡೆ ಅಂತ ಇದು. ಚಿನ್ನಿ, ಎಲ್ಲಿ ಹೋಗ್ತಾ ಇದೆಯಾ ಇವಾಗ?
ಜಂಗಲ್.
ಜಂಗಲ್.
ಹ್ಞೂ.
ಏನೇನು ನೋಡ್ತೀಯ ಜಂಗಲಲ್ಲಿ?
ಮಂಕಿ.
ಬರೀ ಮಂಕಿ. ಆಮೇಲೆ ಆಮೇಲೆ ಇನ್ನೇನು ನೋಡ್ತೀಯ?
ಲಯನ್.
ಲಯನ್. ಆಮೇಲೆ?
ಆಮೇಲೆ ಟೂ ಲಯನ್.
ಟೂ ಲಯನ್. ಆಮೇಲೆ?
ಆಮೇಲೆ
ತ್ರೀ ಲಯನ್.
Three lion.
ಆಮೇಲೆ?
ಆಮೇಲೆ ಪಾಂಡ.
ಪಾಂಡ. ಪಾಂಡ ನೋಡ್ತೀಯಾ? ಹಾ, ಆಮೇಲೆ?
What? Butterfly, butterfly.
Butterfly.
What is jungle ಬಂತ?
ಜಂಗಲ್ ಬಂತ.
We reached. ಹನ್ನೆರಡು ಗಂಟೆಗೆ ರೀಚ್.
Three.
ಜಂಗಲ್ ಅಮ್ಮ.
Where have you come?
Huh? This time.
ಎಲ್ಲಿ ಬಂದಿರೋದು ಪಾಪ ಇವಾಗ?
Jungle.
ಜಂಗಲ್ಗೆ.
Ah.
ಟಚ್ ಮಾಡು.
ನಿಂಗೆ ಒಂಥರ ಹಳ್ಳಿ ಲೈಫ್
ಸ್ಲೋಲಿ ಮಾ, ಸ್ಲೋಲಿ, ಮುಂದೆ ನೋಡು.
ರೋಲ್.
ಡ್ಯಾಡ್ ರೂಮ್ಗೆ ಹೋಯ್ತು ಆಲ್ರೆಡಿ. ನೀನು ನೋಡ್ಕೊಂಡು ನಡಿ, ಸ್ಲೋಲಿ ನಡಿ.
ಇಲ್ಲಿ ಬಾ, ಇಲ್ಲಿ ಬಾ ದಾದಾ.
ಎಲ್ಲಿ ಬಾ ಡ್ಯಾಡ?
ಅಮ್ಮ ಡೋನ.
ಅದು ಹೋಗೋಣ ಹೋಗೋಣ ಹೋಗೋಣ, let's go.
Jumpy jumpy ಅವನ.
Okay, jumpy jumpy ನೋಡೋಣ.
ಅವ ಅವನ.
ಎಲ್ಲಿ ಡ್ಯಾಡ ಕಾಣಿಸ್ತಾ ಇಲ್ಲ ನನಗೆ.
ಇಲ್ಲ. ಅನಿ, where are you?
ಬಾ, ಇಲ್ಲಿದೆ ಬಾ ಡ್ಯಾಡ.
ಅನಿ.
ಆ ರೂಮಲ್ಲಿದೆ, ನಡಿ ನಡಿ. ಇದಾ ಸರ್? ಹಾಂ, ಆ ಕಡೆ ಸೈಡಲ್ಲಿಡು.
ನೀರು
ತಾನೇ ಹೋಗ್ಬಿಡ್ಬೋದು ನಾವು.
ಪೂಲ್ಗೆ ಹಿಂಗೆ ಹೋಗೋದು.
ಓ, ಕ್ಯಾಪೇ ತಂದಿಲ್ವಲ್ಲ ಚಿನ್ನಿ, ಬರೀ ಡ್ರೆಸ್ಸೇ ಹಾಕೊಂಬಂದ್ವಿ ನಾವು. ನಿಂಗೆ ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿದೆ.
ಆ
ಚೆನ್ನಾಗಿದೆ.
ಏನಂದೆ ನೀನು ಇವಾಗ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? You like it?
Where's Dada?
I don't know where's Jana.
Um, swimming.
ಹಾಗೆ
Swimming on.
ಪಾಪ ಅಮ್ಮ
ಅಮ್ಮ ಬಟ್ಟೆ ಹಾಕಿಲ್ಲ ಒಂದು.
ಏನು ಬಟ್ಟೆ ಹಾಕಿಲ್ಲ?
ಅದು.
ಸ್ವಿಮ್ಮಿಂಗ್ ಬಟ್ಟೆನಾ? ಸರಿ, ನೀ ಹೋಗ್ಬಿಟ್ಟು ಬಾ ಇವಾಗ, ಅಮ್ಮ ಆಮೇಲೆ ಹೋಗುತ್ತೆ ಸ್ವಿಮ್ಮಿಂಗ್ಗೆ. ಬಂದಿದ್ದ ತಕ್ಷಣವೇ ಪೂಲ್ಗೆ ಹೋಗಿದ್ದಾರೆ. ನಾನು ಬೇಡ, ನಾನು ಊಟ ಎಲ್ಲ ಆದಮೇಲೆ ಸಾಯಂಕಾಲ ಹೋಗಿ ಚೆನ್ನಾಗಿ ಸ್ವಿಮ್ ಮಾಡ್ಕೊಂಬರ್ತೀನಿ. ಸದ್ಯಕ್ಕೆ ಇವಾಗ ಅವ್ರನ್ನ ಎಂಜಾಯ್ ಮಾಡ್ತೀನಿ ನೋಡಿಕೊಂಡು.
ಬಾ, ಯಾರು ಹಿಡ್ಕೊಳ್ಳುತ್ತೆ?
ಇಲ್ಲ ಇಲ್ಲ.
ಅದು ಸಖತ್.
ಸಾಕು.
ಎಲ್ಲೋಗ್ತಿದ್ಯಾ?
ಬಟ್ಟೆ ತಗೊಂಬರ್ತೀಯ?
ಆ
ಬಟ್ಟೆ ತಗೊಂಬರ್ತೀಯ ಶಾಪಿಂಗ್.
ಬಟ್ಟೆ ತಗೊಂಬರಕ್ಕೆ ಶಾಪಿಂಗ್.
ನಾ ಜಂಗಲ್ ಹೋಗ್ತೆ.
ಜಂಗಲ್ ಹೋದೆ.
ಆಯಮ್ಮ.
ಹಾಯ್ ಮೇಡಮ್ಗೆ ಎತ್ತು ಕೈ ದಾದ ಹಿಡ್ಕೊಂಡಿದ್ದೆ ಪಾಪ.
ಹಾಯ್. ಹಾಯ್.
ಎಲ್ಲ ಎಲ್ಲಿ ಕೂತ್ಕೊಳ್ಳೋಣ? ಒಳಗೆ ಕೂತ್ಕೊಳ್ಳೋಣ.
ಏ
Let's do magic.
ಹಾ, ಹೆಂಗೆ ಚಿನ್ನಿ ಇದೆಲ್ಲ? ಪಾ ಎದಳ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಲ್ವಾ ಇವಾಗ? ಅಮ್ಮ ಬರ ಬರುತ್ತೆ ಬಾ. ಹ್ಞೂ, ಅಮ್ಮ ಬರುತ್ತೆ ಬಾ. ನನಗೂ ಹೇಳ್ಸಿ ಹೇಳ್ಸಿ ಸಾಕಾಯ್ತಪ್ಪ. ಮತ್ತೆ ಹಂಗೆ ತಿರ್ಕೊಂಡು ಮಲ್ಕೊಂಡ್ಲು. ಹೋಗೋಣ, ಇಷ್ಟೇ ತಾನೇ?
I want to jumping, jumping.
First ಜಿಜಿ ಕುಡ್ಕೊಂಬರೋಣ ನಡಿ.
Did you
ಅಮ್ಮಗೂ ಬೇಕು, ಪಾಪಗೂ ಬೇಕು. ಪಾಪ ತಿನ್ನುತ್ತಾ ವಯಸ್ಸು.
Ah.
Yummy, yummy, yummy.
ಕುಡಿ.
Ba, own room.
ಏನಕ್ಕೆ ರೂಮಲ್ಲಿ ಹೋಗಿ ಕುತ್ಕೊಳ್ಳೋದೆ ತಾನೇ ಬಂಗಾರ.
Ba.
ಏ, ಹೋಗೋಣ ಸರಿ ಹೋಗ್ತದೆ. ಹೋಗಿ ಅಲ್ಲೇ ನಿಂತ್ಕೋ, ಸ್ಟ್ಯಾಂಡ್. ಹಿಡಿವಾಗ್ಲೇ ಮೂವ್ ಆಯ್ತಿರ್ತೀನಿ ನೀನು.
ಈವ್ನಿಂಗ್ ಸ್ನ್ಯಾಕ್ಸ್ ಆಯಿತು, ಟೀ ಕುಡ್ದಾಯ್ತು, ಹಾಗೆ ಹಿಂಗೆ ಸುತ್ತಾಡ್ತಾ ಇದ್ದೀವಿ.
ಸ್ಟ್ಯಾಂಡ್
ಚೆನ್ನಾಗಿದೆ. ಎಷ್ಟು ಮರ ಗಿಡಗಳು ಇದ್ರೂ
ಸರಿಯಾಗಿ ನಿಂತ್ಕೊಳಲ್ಲ ನೀನು.
ಹ್ಯುಮಿಡಿಟಿ, ಸೆಕೆ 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 ಸೆಕೆ.
ನೋಡು, ಸರಿಗೆ ಬರ್ತಲ್ಲ.
ಬೆಂಗಳೂರಲ್ಲಿ ಮಳೆ ಬರ್ತಾ ಇದೆಯಂತೆ.
ಇನ್ನು
ಇನ್ನೂ ಸರಿ ಹೋಗಿಲ್ಲ, ತಲೆ ಒಂಥರ ಆಗ್ತಿದೆ ನನಗೆ. ಇಷ್ಟು ಈ ಥರ ಪ್ರಾಪರ್ಟಿ ಇದೆ. ಸುಮ್ಮನೆ ಹಾಗೆ ಎಲ್ಲ ವಾಕ್ ಮಾಡಿ ಎಲ್ಲ ಆಚೆ ಕಡೆ ಬಂದ್ಬಿಟ್ಟಿದ್ದಾರೆ. Nice place.
ನೀನು ಸರಿಗೆ ಎತ್ಕೊಂಡು ಬಂದಿಲ್ಲ ಚಿನ್ನಿ. ಇನ್ನೊಂದ್ಸತಿ ಹೋಗು.
ಏನೋ ಪಕ್ಷಿಗಳ ಸೌಂಡ್ ಕೇಳ್ತಾ ಇರ್ಬೋದು ನೀವು, ಪಕ್ಷಿಗಳ ಸೌಂಡು. ಇದು ಕೇಳೋಕ್ಕೇನೆ ಏನೋ ಒಂಥರ ಆನಂದ. ಆ್ಯಂಡ್ ಆವಾಗಲೇ ಒಂದು ಐದು ಐದುವರೆಗೆ ನಮ್ಮ ರೂಮ್ ಎದುರುಗಡೆನೇ ಜಿಂಕೆಗಳು ಬೇರೆ ಓಡಾಡ್ತಾ ಇದ್ವು. ಎಷ್ಟೊತ್ತಿನಲ್ಲಿ ಸಿಗುತ್ತೋ ಏನೋ ಗೊತ್ತಿಲ್ಲ ನನಗೆ. ಚೆನ್ನಾಗಿತ್ತು, ಒಂದು ಎರಡು ಮೂರು ಜಿಂಕೆನೂ ಓಡಾಡ್ತಾ ಇತ್ತು. ಪಾಪ ಲವ್ ಮಾಡಿಲ್ಲ ಅಮ್ಮಂಗೆ.
Ding.
What was that? ಅಯ್ಯೋ, ಎಷ್ಟೊಂದಿದಾವಲ್ಲ, ಸೈಲೆಂಟ್ ಆಗಿದೆ ಅಲ್ಲ, ಎಲ್ಲ ಬಂದಿದಾವೆ.
ಅದು ಎಷ್ಟು ಹುಷಾರಿದೆ ನೋಡು, ಹೆಂಗೆ ನೋಡ್ತೈತೆ ಅದು. Hi.
We finished breakfast.
You finish breakfast?
After one break, we're going to the pool.
You going to pool? Oh. Name is Daksha.
No, no.
Her name is Samantha. ಡ್ಯಾಡನ ಏನು ತೊಗೊಂಬಂತು ಕೇಳು ನೀನು. ನೋಡು, ಅವಳು ಇಲ್ಲಿಗೆ ಬಂದ್ಬಿಟ್ಟು ನಿನ್ನ ಕೇಳ್ತಾ ಇದ್ದಾಳೆ ತಾನೆ. She came here and said hi to you. ಎಲ್ರಿಗೂ ನಮಸ್ಕಾರ, welcome back to my channel. Good morning ಎಲ್ರಿಗೂ. ಇವತ್ತು ನೆಕ್ಸ್ಟ್ ಡೇ ಜಲ್ದಿ ರೆಡಿ ಆಗಿದ್ದೀವಿ, ಚೆಕ್ಔಟ್ ಟೈಮ್. ಇನ್ನು ಇವಾಗ ಇನ್ನು ಒನ್ ಅವರ್ ಇದೆ ಚೆಕ್ಔಟ್ಗೆ, ಟೆನ್ ಓ ಕ್ಲಾಕ್ ಆಗ್ತಿದೆ ಇವಾಗ. ಜಸ್ಟ್ ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದ್ವಿ. ಅನಿಲು ಪಾಪು ಇನ್ನೂ ಅಲ್ಲೇ ಇದ್ದಾರೆ. ಸೊ ನಾನು ಜಸ್ಟ್ ರೂಮಿಗೆ ಬಂದುಬಿಟ್ಟೆ. ಎಲ್ಲ ಬ್ಯಾಗೆಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಫುಲ್ ಎಲ್ಲ ಬ್ಯಾಗ್ ಹಾಕ್ಕೋಬೇಕು. ಆ್ಯಂಡ್ ಎಸ್, ಒಂದಿನ ಚೆನ್ನಾಗಿತ್ತು. ಸಫಾರಿ ಎಲ್ಲನೂ ಇದೆ, ಸಫಾರಿಗೆಲ್ಲ ಹೋಗಲಿಲ್ಲ ನಾವು. ಲಾಸ್ಟ್ ಟೈಮ್ ಜಿ ಎಲ್ ಆರ್ಗೆ ಹೋಗಿದ್ದೇನೆ, ನೋಡಿದ್ವ ನೋಡಿದ್ರಲ್ಲ ನೀವೆಲ್ಲರೂ. ಸಫಾರಿ ಇಲ್ಲಿ ತುಂಬ ಕಾಸ್ಟ್ಲಿ. ಆ್ಯಂಡ್ ಅಗೇನ್ ಇಲ್ಲಿ ಟ್ವೆಂಟಿ ರುಪೀಸ್ ಟಿಕೆಟ್ ಎಂಟ್ರೆನ್ಸಲ್ಲಿ ತೊಗೊಂಡ್ವಲ್ಲ, ಇಲ್ಲಿಂದ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಕಿಲೋಮೀಟರ್ಸ್ ದೂರ ಹೋಗಬೇಕು. ಆ್ಯಂಡ್ ಅದು ತುಂಬ ಕಾಸ್ಟ್ಲಿ. ಪ್ರೈವೇಟು ಇದೆ, ಗೌರ್ಮೆಂಟು ಇದೆ ಅಂತ ಹೇಳಿದ್ರು. ವೇರ್ ಮತ್ತೆ ಏನಕ್ಕೆ ಅಷ್ಟೊಂದು ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಒಂದಿನ ಆರಾಮಾಗಿ ಇಲ್ಲೇ ಇದ್ಬಿಟ್ಟು ಹೋಗೋಣ ಅಂತ ಉಳ್ಕೊಂಡ್ವಿ. ಎಲ್ಲೂ ಆಚೆ ಹೋಗಿಲ್ಲ, ಇಲ್ಲೇ ಆಚೆ ಕಡೆ ಜಿಂಕೆಗಳೆಲ್ಲ ಬಂತು. ರೂಮ್ ಎದುರುಗಡೆನೇ ಇತ್ತು ರಾತ್ರಿ ಎಲ್ಲ, ಚೆನ್ನಾಗಿತ್ತು. ಅವರಿಬ್ರು ಬಂದರು.
ಹಾಯ್ ಹಾಯ್
ಅಮ್ಮ ಯಾಕೆ?
ಚಿನ್ನಿ, ಅಮ್ಮ ತೋರ್ಸಲ್ಲ ಪಾಪದ ಫೋಟೋ ಹೆಂಗ್ ಹಿಡಿದ್ವಿ ಅಂತ.
ಸೊ ಈಗ ಆಲ್ರೆಡಿ ಫೋಟೋ ಹಿಡಿದ್ರಂತೆ ಅವರಿಬ್ರು, ತೋರಿಸ್ತಾ ಇದ್ದಾರೆ. ಇನ್ನೇನು ಒನ್ ಅವರ್ ಚೆಕ್ಔಟು. ಸಿವಿಯರ್ ಯಾಕೋ ಗೊತ್ತಿಲ್ಲ, ಮಾರ್ನಿಂಗಿಂದ ಸಿವಿಯರ್ ಅಂದರೆ ಸಿವಿಯರ್ ತಲೆ ಸುತ್ತು ಬರ್ತದೆ. ಓಹೋ ನೋಡಪ್ಪ, ಅಲ್ಲಲ್ಲ ನನ್ನ ಬಂಗಾರ, ಸೂಪರಾಗಿ ಬಂದಿದೆ ಫೋಟೋಸ್ ಎಲ್ಲ. ಸಿವಿಯರ್ ಗಿಡ್ಡಿನೆಸ್ ಬರ್ತದೆ, ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಮಲ್ಕೊಂಡ್ರೆ ಫುಲ್ ರೌಂಡ್ ರೌಂಡ್ ಆಗ್ತಾಯಿದೆ, ಕುತ್ಕೊಂಡ್ರೆ ರೌಂಡ್ ರೌಂಡ್ ಆಗ್ತದೆ, ಸಿಕ್ಕಾಪಟ್ಟೆ ತಲೆ ಸುತ್ತದೆ. ಆ ಹೇಳು ಚಿನ್ನಿ ಎಲ್ರಿಗೂ, ಮನೆಗೆ ಹೋಗ್ತಾ ಇದ್ದೀವಿ ಅನ್ನು. ಬೇಡವಾ ಮನೆ? ಏಕೆ? ಅವರೇ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಆಗ್ತಾಯಿಲ್ಲ ಇವಾಗ. ಸೊ ಇವತ್ತು ಇಷ್ಟೇ, ಇನ್ನೇನು ಚೆಕ್ಔಟ್ ಮಾಡಿ ಡೈರೆಕ್ಟಾಗಿ ಮನೆಗೆ ಹೊರಡೋದೆ ಇನ್ನೇನಾದ್ರೂ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರು ಯಾರಿದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye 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 ಹೇಳ್ಬಿಡ ಎಲ್ಲ ಎಲ್ರಿಗೂ.
ಅಮ್ಮ, Bye bye.
Like, bye, love you all.
Good the video. Bye. I love you all.
ನನ್ನ ವಿಡಿಯೋ, ನನ್ನ ಫೋಟೋನ ಹಿಡಿತಾವಳು ಅನ್ಸುತ್ತೆ.